ಮಂಗಳೂರು ವಿವಿ ಮಂಡಳಿಯ ವಿರುದ್ಧ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಿದ್ರು, ಪ್ರತಿಭಟನೆ ನಡೆಸಿದ್ರು. ಮಂಗಳೂರು ವಿವಿಗೆ ಸಾವಿರಾರು ವಿದ್ಯಾರ್ಥಿಗಳು ಮುತ್ತಿಗೆ ಹಾಕುವಂತಹ ಯತ್ನ ಕೂಡ ನಡೆಸಿದ್ರು. ವಿವಿ ನಿರ್ಲಕ್ಷ್ಯದ ವಿರುದ್ಧ ವಿದ್ಯಾರ್ಥಿಗಳು ನಡೆಸಿದಂತಹ ಬೃಹತ್ ಪ್ರತಿಭಟನೆ ಇದು. ಸಾವಿರಾರು ವಿದ್ಯಾರ್ಥಿಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ವಿವಿ ಕುಲಪತಿ ವಿರುದ್ಧ ವಿದ್ಯಾರ್ಥಿಗಳು ಘೋಷಣೆ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕುಲಪತಿಗಳ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ನುಗ್ಗದಂತಹ ವಿದ್ಯಾರ್ಥಿಗಳು ಪೊಲೀಸ್ ಬ್ಯಾರಿಕೇಡ್ ಅನ್ನ ಕಿತ್ತು ಒಳ ನುಗ್ಗಿದ್ರು ಸ್ಟೂಡೆಂಟ್ಸ್. ಕೊಣಾಜೆ ಠಾಣೆ ಪೊಲೀಸರ ನಿರ್ಲಕ್ಷ್ಯದಿಂದ ಆದಂತಹ ಘಟನೆ. ವಿದ್ಯಾರ್ಥಿಗಳು ನುಗ್ಗಿದ್ರು ಕೂಡ ಅಲ್ಲಿ ಐದಾರು ಪೊಲೀಸರಿಂದ ಮಾತ್ರ ಭದ್ರತೆ ಒದಗಿಸಲಾಗ್ತಾ ಇತ್ತು. ಹೆಚ್ಚುವರಿ ಭದ್ರತೆಯನ್ನ ನಿಯೋಜಿಸದೆ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದೇ ಈ ವೈಫಲ್ಯಕ್ಕೆ ಕಾರಣ ಆಯಿತು. ವಿವಿ ಕಿಟಕಿ ಗಾಜುಗಳು ಪುಡಿ ಪುಡಿಯಾದವು. ಪೊಲೀಸರ ಜೊತೆ ವಾಗ್ವಾದ ನಡೆಯಿತು. ಪ್ರತಿಭಟನೆ ವೇಳೆ ವಿದ್ಯಾರ್ಥಿ ಮತ್ತು ಮಹಿಳಾ ಪೇದೆಗೆ ಗಾಯ ಆಗಿದೆ. ಮಂಗಳೂರು ವಿವಿಗೆ ಈಗ ಆಗಮಿಸಿದ್ದಾರೆ ಎಸಿಪಿ ಧನ್ಯಾ ನಾಯಕ್. ಸಾವಿರಾರು ವಿದ್ಯಾರ್ಥಿಗಳು ಮಂಗಳೂರು ವಿವಿ ಮಂಡಳಿಯ ವಿರುದ್ಧ ಸಿಟ್ಟಿಗೆದ್ದು ಪ್ರತಿಭಟನೆ ನಡೆಸಿದ್ರು. ವಿವಿಗೆ ಮುತ್ತಿಗೆ ಹಾಕಿದ್ರು. ವಿವಿ ಕುಲಪತಿಯ ವಿರುದ್ಧ ವಿದ್ಯಾರ್ಥಿಗಳು ಘೋಷಣೆಯನ್ನ ಕೂಗಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಈಗಾಗಲೇ ಮಂಗಳೂರು ವಿಶ್ವವಿದ್ಯಾಲಯದ ಅವ್ಯವಸ್ಥೆ ಮತ್ತು ನಿರ್ಲಕ್ಷ್ಯದ ವಿರುದ್ಧ ಎಬಿವಿಪಿ ಸಂಘಟನೆ ನೇತೃತ್ವದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಮಂಗಳೂರು ಯೂನಿವರ್ಸಿಟಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಈಗ ಅವರ ಪ್ರತಿಭಟನೆಯನ್ನು ಒಂದಷ್ಟು ಸಣ್ಣ ಭರವಸೆಗಳ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಮುಗಿಸಿದ್ದಾರೆ. ಹಾಗಾದ್ರೆ ಏನಾಯ್ತು ಅನ್ನುವಂಥದ್ದು ವಿದ್ಯಾರ್ಥಿಗಳಲ್ಲಿ ಕೇಳುವ, ಈಗ ನಿಮ್ಮ ಆಗ್ರಹಗಳೇನಿದ್ದದು ಮತ್ತು ಏನ್ ಭರವಸೆ?
ನಮ್ಮ ಆಗ್ರಹಗಳಿದ್ದದ್ದು ಒಂದು ಫೀಸ್ ಹೈಕ್ ಮಾಡಿರುವಂಥದ್ದು, ಈ ಎಕ್ಸಾಮ್ ಫೀಸ್ ಇರ್ಬೋದು, ರಿವ್ಯಾಲ್ಯೂಷನ್ ಫೀಸ್ ಇರ್ಬೋದು, ಅಲ್ಲ ಸಪ್ಲಿಮೆಂಟ್ ಎಕ್ಸಾಮ್ ಫೀಸ್ ಇರ್ಬೋದು, ಮತ್ತು ಮಾರ್ಕ್ ಕಾರ್ಡ್ ಶೀಟ್ಗಳಿರ್ಬೋದು, ಹಲವಾರು ಸಮಸ್ಯೆಗಳನ್ನು ಮಂಗಳೂರು ಯೂನಿವರ್ಸಿಟಿ ಹುಟ್ಟಿ ಹಾಕಿದೆ. ವಿ ಸಿ ನಾವು ಈ ವಿಷಯಗಳಲ್ಲಿ ಮೀಟ್ ಆಗಿದ್ವಿ. ಅವ್ರು ಹೇಳ್ತಾರೆ ಫೀಸ್ ಹೈಕ್ಲಿಕ್ಕೆ ಕಾರಣ ಅಂದರೆ ಒಂದು ಆರೂವರೆ ವರ್ಷಗಳಿಂದ ಫೀಸ್ ಹೈಕ್ ಮಾಡಲಿಲ್ಲ. ಆದರೆ ಫೀಸ್ ಹೈಕ್ ಮಾಡಲಿ ಸರಿ ಒಪ್ತೇವೆ, ಕೋವಿಡ್ ಟೈಮಲ್ಲಿ ಕಮ್ಮಿ ಮಾಡಿದೆ. ಆದರೆ ಎಷ್ಟೋ ವರ್ಷಗಳಿಂದ ಫೀಸ್ ಹೈಕ್ ಮಾಡದಿದ್ದದ್ದು ಈ ಬಾರಿ ಸಡನ್ನ ಐವತ್ತರಿಂದ ಅರವತ್ತು ಪರ್ಸೆಂಟ್ ಹೆಚ್ಚಾಗಿದೆ. ಅದೇ ಹತ್ತು ಪರ್ಸೆಂಟ್ ರೈಸ್ ಮಾಡಿ ಸಮಸ್ಯೆ ಇಲ್ಲ, ವಿದ್ಯಾರ್ಥಿಗಳು ಕಟ್ಬೋದು. ಆದರೆ ಒಂದೇ ಬಾರಿಗೆ ಐವತ್ತರಿಂದ ನೂರು ಪರ್ಸೆಂಟ್ ಹೆಚ್ಚು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಎಲ್ಲಿಂದ ಕಟ್ಟುವಂಥದ್ದು? ಈಗ ಬೇರೆ ಬೇರೆ ಅವರು ವಿ ಸಿ ಮಾತ್ರ ಹೇಳ್ತಾರೆ ನೀವು ಪ್ರೈವೇಟ್ ಕಾಲೇಜ್ ಇದಕ್ಕಿಂತ ಹೆಚ್ಚಿದೆ, ಬೇರೆ ಬೇರೆ ಯೂನಿವರ್ಸಿಟಿ ಇದಕ್ಕಿಂತ ಹೆಚ್ಚಿದೆ ಅಂತ. ಆದರೆ ನಾವು ಕಾಲೇಜ್ ನಾವು ಫೀಸ್ ಕಟ್ಟುವಂಥದ್ದು ಕಾಲೇಜಿಂದ, ಕಾಲೇಜಿಂದ ಯೂನಿವರ್ಸಿಟಿಗೆ ಹೋಗ್ತೇವೆ, ಯೂನಿವರ್ಸಿಟಿಯಿಂದ ನಮ್ಮದು ಸರ್ಕಾರಕ್ಕೆ ಹೋಗ್ತದೆ. ಆದರೆ ವಿ ಸಿ ಕೆಲವೊಂದು ವಿಷಯಗಳು ಹೇಳ್ತಾರೆ, ನಮಗೆ ಸರ್ಕಾರದಿಂದ ಫಂಡ್ ಬರಲಿಲ್ಲ ಹೇಳ್ತಾರೆ. ಸರ್ಕಾರದಿಂದ ಫಂಡ್ ಬರಲಿಲ್ಲ ಅಂತಾದರೆ ಈಗ ಕಾರಣ ವಿದ್ಯಾರ್ಥಿಗಳ? ನಾವು ಶಿಕ್ಷಣವನ್ನು ನೋಡುವಂಥದ್ದಲ್ಲ, ಸರ್ಕಾರವನ್ನು ಗಮನಿಸಬೇಕು, ಯಾರನ್ನು ಗಮನಿಸಬೇಕು? ಹಾಗಿಂತದಲ್ಲಿ ವಿ ಸಿ ಎಂತಕ್ಕಾಗಿ, ಈ ಕಾಲೇಜಿನ ಮುಖ್ಯ ಇದು ಪ್ರಾಂಶುಪಾಲರು ಎಂತಕ್ಕಾಗಿ?
ಈಗ ಆರಂಭದಲ್ಲಿ ನೀವು ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಅಂತ ಬಂದದ್ದು, ಇಲ್ಲಿ ಒಂದಷ್ಟು ಸಂಘರ್ಷ ಆಯ್ತು, ಅದ್ ಕಾರಣ ಏನು, ಏನಾಯ್ತು?
ಇಲ್ಲಿ ಆರಂಭದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಏನು ಕಾಯ್ತಾ ಇದ್ರು, ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಸಹ ಯಾವುದೇ ರೀತಿಯಲ್ಲಿ ವಿ ಸಿ ಅವರು ಬಂದು ಭಾಗವಹಿಸಿ ನಮ್ಮ ಒಂದು ಮನವಿಗೆ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಬಾರದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡು ಒಳಗೆ ನುಗ್ಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದರ ನಂತರದ ಸಂದರ್ಭದಲ್ಲಿ ಯಾವಾಗ ಆರಕ್ಷಕರು ಅದನ್ನು ತಡೆದು ಮತ್ತೆ ವಿ ಸಿ ಅವರು ಬರಬೇಕಾಗ್ತದೆ. ಹಾಗಾಗಿ ನಾವು ಮೊನ್ನೆಯಿಂದ ಹೇಳ್ತಿದ್ದೇವೆ, ಅನೇಕ ತಿಂಗಳುಗಳಿಂದ ನಾವು ಈ ವಿಷಯವಾಗಿ ವಿ ಸಿ ಅವರಿಗೆ ಮನವಿಯನ್ನು ಸಲ್ಲಿಸ್ತೇವೆ. ನಾಲ್ಕು ದಿನಗಳ ಹಿಂದೆ ಈ ಒಂದು ಎಕ್ಸಾಮ್ ಫೀಸ್ ಹೈಕ್ ಸ್ಪೆಸಿಫಿಕ್ ಆಗಿ ಈ ಒಂದು ವಿಷಯದಲ್ಲಿ ನಾವೇನು ಮನವಿ ಕೊಟ್ಟಿದ್ವಿ, ಆ ವಿಷಯವಾಗಿ ಯಾವುದೇ ರೀತಿಯ ರೆಸ್ಪಾಂಡ್ ಮಾಡಲಿಲ್ಲ. ಹತ್ತೊಂಬತ್ತನೇ ತಾರೀಕಿಗೆ ಅದರ ಕೊನೆಯ ದಿನಾಂಕ ಇದ್ರೂ ಸಹ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪರ್ಸೆಂಟ್ನಷ್ಟು, ಉದಾಹರಣೆಗೆ ಸೈನ್ಸ್ನ ವಿದ್ಯಾರ್ಥಿಗಳಿಗೆ ಒಂಬೈನೂರು ಏನು ಫೀಸ್ ಇತ್ತು ಅದು ಒಂದು ಸಾವಿರದ ಆರುನೂರು ಅಂತ ಹೇಳಿದರೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಫೀಸ್ ಹೈಕ್ ಮಾಡಿರೋದ್ರಿಂದ ಅದು ಬರ್ಡನ್ ಆಗಿತ್ತು. ಹಾಗಾಗಿ ವಿದ್ಯಾರ್ಥಿಗಳು.
ಎಸ್, ಇದರೊಂದಿಗೆ ಇವತ್ತಿನ ಒನ್ ಪಿ ಎಂ ನ್ಯೂಸ್ ಮುಗಿಸುವಂತಹ ಸಮಯ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.